ಬಿಸಿನೇ ಇಲ್ಲ ಬ್ರೋ ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ಹುಟ್ಟವ್ರೆ ನನ್ನ ಏನಂತ ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ ಹ್ಮ್ ನಾನು ನೋಡ್ತಾವನಿ ಅಮ್ಮ ಇವಳು ರಾಧಾ ಕಾವಳಲ್ಲ ಸರಿ ಇಲ್ಲ ಅಮ್ಮ ಅಲ್ಲ ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ

ಪಾಸಿಟಿವ್ ಆಗೈತೈತ ನೆಗೆಟಿವ್ ಆಗೈತೈತ ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ ಮೀಡಿಯಾದವರೆಲ್ಲ ಪಾಸಿಟಿವ್ ಆಗ ತಿರುಗಿಸ್ತವ್ರೆ ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರುಗಿಸ್ತವ್ರೆ ಇನ್ನೊಂದ್ ಇನ್ನೊಂದ್ ಹದಿನೈದ್ ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬಿಳಿಸ್ತೀವಿ ಅಂತ ಚಂದನ್ ಗೌಡನ್ ಹೆಂಗ ಬೀದಿ ಬಿಳಿಸ್ತೀವಿ ಅಂದ್ಬಿಟ್ಟು ಇನ್ನ ಹದಿನೈದ್ ದಿವಸ ನೋಡಿ ನಾವ್ ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ ಎಲ್ಲಿಗೆ ಎಸ್ ಕೆ ಹಾ ಹಾ ಚೇತನ್ಗಳ ಸೇರ್ಸಿದ್ ನಾನು ಅವ್ ಲಿಸ್ಟ್ ಅಲ್ಲೇ ಇರ್ಲಿಲ್ಲ ಇವ್ರುಗಳು ಮಾತ್ರ ಇದ್ರು